Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ಈ ಚಳಿಗೆ, ವಿಪರೀತ ಚಳಿಗೆ ಸಣ್ಣ ಮಕ್ಕಳೇನಾದರೂ ಹುಟ್ಟಿದರೆ ಮನೆಯಲ್ಲಿ ಬಾಣಂತಿಯರು ಇದ್ದರೆ ಈ ಒಂದು ರೆಮಿಡಿನ ಟ್ರೈ ಮಾಡಿ ನೋಡಿ. ನಿಮ್ಮ ಮಕ್ಕಳಿಗೆ ನೆಗಡಿ ಕೆಮ್ಮು ವಿಪರೀತ ಆಗಿದ್ದರೆ ಎಷ್ಟಂತೇಳಿ ಟಾನಿಕ್ ತೊಗೊಳಕ್ಕಾಗಲ್ಲ, ಸಿರಪ್ಗಳು ತೊಗೊಳಕ್ಕಾಗೋದಿಲ್ಲ. ಹಾಗಾಗಿ ಈ ಒಂದು ರೆಮಿಡಿನ ಟ್ರೈ ಮಾಡಿ ನೋಡಿ. ಹುಟ್ಟಿರುವ ಕೂಸುಗಳಿಗೆ ಜಾಸ್ತಿ ಕೆಮ್ಮು ಹತ್ತಬಾರ್ದು ಅಂತ ಹೇಳ್ತಾರೆ, ಯಾಕಂದರೆ ಇನ್ನೂ ನೆತ್ತಿ ಕುಂತಿರೋದಿಲ್ಲ, ಹಾಗಾಗಿ ಜಾಸ್ತಿ ಕೆಮ್ಮು ನೆಗಡಿ ಆಗಬಾರ್ದು. ಈ ಒಂದು ಚಳಿಗಾಲದಲ್ಲಿ ಮಕ್ಕಳು ಹುಟ್ಟಿದರೆ ಅವರಿಗೋಸ್ಕರ ಅಂತೇಳಿ ಸ್ಪೆಷಲ್ ಕೇರ್ನ ತಗೋಬೇಕಾಗುತ್ತೆ. ಸೊ ಈ ಒಂದು ರೆಮಿಡಿನ ಟ್ರೈ ಮಾಡಿ ನೋಡಿ. ಹಾಸ್ಪಿಟ್ಲಿಗೆ ಹೋಗೋಕ್ಕಿಂತ ಮುಂಚೆನೇ ಇದು ವರ್ಕ್ ಮಾಡುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ನನ್ನ ಮಗುವಿಗೆ ಹೀಗೆ ಮಾಡ್ತಿರೋದು, ಇದನ್ನು ನಮ್ಮ ಅಜ್ಜಿ ನನಗೆ ಹೇಳ್ಕೊಟ್ಟಿರೋದು. ಹಳೆಯ ಕಾಲದಿಂದನೂ ಕೂಡ ಇದು ರೂಢಿ ಇದೆ. ಹಾಗಾಗಿ ಈ ಒಂದು ರೆಮಿಡಿನ ನೀವು ಟ್ರೈ ಮಾಡೋದನ್ನು ಮಾತ್ರ ಮರಿಬೇಡಿ. ಫಸ್ಟ್ ನೋಡಿ, ಇಲ್ಲಿ ನಾನು ಎರಡೇ ಎರಡು ಬೆಳ್ಳುಳ್ಳಿ ಹಾಗೆ ಒಂದು ಸ್ಪೂನ್ ಆಗುವಷ್ಟು ಅಜ್ವೈನು ಅಥವಾ ಓಂಕಾಳನ್ನು ತಗೊಂಡಿದ್ದೀನಿ. ಓಂಕಾಳು ಮತ್ತು ಅಜ್ವೈನ್ ಎರಡನ್ನೂ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಕಲರ್ ಚೇಂಜ್ ಆಗೋವರೆಗೂ ಸಣ್ಣ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು, ರೋಸ್ಟ್ ಮಾಡ್ಕೋಬೇಕು. ಸೊ ರೋಸ್ಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ನೋಡಿ, ಈ ಒಂದು ವಾಸನೆ ಏನಿದೆಯಲ್ಲ ಅದು ನಿಮಗೆ ಗೊತ್ತಾಗುತ್ತೆ. ಅಲ್ಲಿವರೆಗೆ ಇದು ಕಲರ್ ಚೇಂಜ್ ಆಗುತ್ತೆ, ರೋಸ್ಟ್ ಆಗಬೇಕು. ಇದರಿಂದ ಅನೇಕ ಅನೇಕ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ. ಸಣ್ಣ ಮಕ್ಕಳಿಗೆ, ಹುಟ್ಟಿರುವಂಥ ಮಕ್ಕಳಿಗೆಲ್ಲ ನಾವು ಈಗಿನ ಸೀಸನ್ನಲ್ಲಿ ನೆಗಡಿ ಜಾಸ್ತಿ ಆಯ್ತಂದರೆ ನೆಬುಲೈಸ್ ಮಾಡಿಸುವಷ್ಟು ಕಷ್ಟ ಇದೆ. ಹಾಗಾಗಿ ಒಂದು ಸತಿ ನಮ್ಮ ಅಜ್ಜಿ ಹೇಳಿರುವಂಥ ರೆಮಿಡಿನ ಟ್ರೈ ಮಾಡಿ ನೋಡಿ, ನಿಮಗೆ ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ನೋಡಿ, ನಾನು ಈಗ ರೋಸ್ಟ್ ಮಾಡ್ಕೊಂಡು ತೊಗೊಂಬಂದಿನಿ. ಕಲರ್ ನೋಡಿ ಚೇಂಜ್ ಆಗಿದೆ ಅಲ್ವಾ. ಈ ಒಂದು ಓಂಕಾಳು ಮತ್ತು ಎರಡು ಬೆಳ್ಳುಳ್ಳಿ ಇವೆರಡನ್ನು ನಾವು ಏನು ಮಾಡಬೇಕಪ್ಪ ಅಂತಂದರೆ ಒಂದು ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ, ನೀಟಾಗಿ ತೊಳೆದಿರುವಂಥ ಕಾಟನ್ ಬಟ್ಟೆಯಲ್ಲಿ ಇದನ್ನು ಹಾಕಿ ಇಟ್ಕೋಬೇಕಾಗತ್ತೆ. ಇದನ್ನು ನೀವು ನಿಮ್ಮ ಮಕ್ಕಳಿಗೆ ಏನು ಮಾಡಬೇಕಪ್ಪ ಅಂತಂದರೆ ನಿಮ್ಮ ಮಕ್ಕಳ ತಲೆದುಂಬಿ ಅಂದರೆ ಈ ದೊಡ್ಡವರಿದ್ದರೆ 2 ವರ್ಷ 3 ವರ್ಷ ಇದ್ದರೆ ತಲೆದಿಂಬಿನ ಬಾಜು ಇಟ್ಕೊಳ್ಳಿ. ಸಣ್ಣ ಕೂಸು ಹುಟ್ಟಿದಿರುತ್ತವಲ್ವ, ಅದಕ್ಕೇನಿದೆ ನೋಡಿ, ಪಕ್ಕದಲ್ಲೇ ಇಡಿ, ಸ್ಮೆಲ್ ತಗೋಬೇಕು. ಇಲ್ಲ ಅಂತಂದರೆ ಈ ಎದೆ ಭಾಗದಲ್ಲಿ ಮತ್ತು ಹೊಟ್ಟೆ ಭಾಗದಲ್ಲಿ ನೀವು ಇದನ್ನು ಅಪ್ಲೈ ಮಾಡಬೇಕು. ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಅಪ್ಲೈ ಮಾಡೋದ್ರಿಂದ ಎದೆಯಲ್ಲಿ ಕಟ್ಟಿರುವಂಥ ಕಫ ಏನಿದೆ ಈಸಿಯಾಗಿ ಕಮ್ಮಿ ಆಗುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ಪೆನ್ ಇದೆ, ರಿಫಿಲ್ ಎಲ್ಲ ಖಾಲಿಯಾಗಿದೆ ಅಂದರೆ ಬಿಸಾಕ್ತಾ ಇರ್ತೀರ್ವಾ, ಹಾಗಿದ್ರೆ ಈ ಒಂದು ಟಿಪ್ನ ಫಾಲೋ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಏನಪ್ಪ ಅಂತಂದರೆ ಇಲ್ಲಿ ನೋಡಿ, ನಾನು ರಿಫಿಲ್ ಏನಿದೆ ಅದನ್ನು ಒಗೆದ್ಬಿಟ್ಟಿದ್ದೀನಿ, ಬಿಸಾಕಿದ್ದೀನಿ. ಈ ಪೆನ್ನನ್ನಷ್ಟೇ ಯೂಸ್ ಮಾಡ್ತಾ ಇದ್ದೀನಿ. ಈ ಸ್ಟಾರ್ಟಿಂಗ್ ಮ್ಯಾರೇಜ್ ಆದವ್ರಿಗೆ ಅಥವಾ ಸ್ಟಾರ್ಟಿಂಗ್ ರಂಗೋಲಿ ಕಲಿಯೋರಿಗೆ ಪೆನ್ನಿನಿಂದ ಪೆನ್ಸಿಲಿಂದ ಈಸಿಯಾಗಿ ಹಾಕಕ್ಕೆ ಬರುತ್ತೆ, ಆದರೆ ಕೈಯಿಂದ ಹಾಕಕ್ಕೆ ಬರೋದಿಲ್ಲ. ಅಥವಾ ಕೈಯಲ್ಲಿ ರಂಗೋಲಿ ಪುಡಿನ ಮುಟ್ಟಿದ ತಕ್ಷಣ ಇನ್ಫೆಕ್ಷನ್ ಆಗುತ್ತೆ ಅನ್ನೋರು ಈ ಒಂದೇ ಒಂದು ಸಿಂಪಲ್ ಆಗಿರುವುದನ್ನು ಟಿಪ್ನ ಫಾಲೋ ಮಾಡಿ ನೋಡಿ. ಎಷ್ಟು ಈಸಿಯಾಗಿ ತುಳಸಿ ಕಟ್ಟೆ ಮುಂದೆ ಎಲ್ಲ ಸಿಂಪಲ್ ಸಿಂಪಲ್ ರಂಗೋಲಿಗಳನ್ನು ಹಾಕ್ಕೋಬೋದು. ಅಥವಾ ಅಪಾರ್ಟ್ಮೆಂಟ್ನಲ್ಲೆಲ್ಲ ಇದ್ದರೂ ಕೂಡ ಅಲ್ಲಿ ಕೂಡ ಈ ರೀತಿ ರಂಗೋಲಿಗಳನ್ನು ಚೆನ್ನಾಗಿ ಹಾಕ್ಕೋಬೋದು. ನೋಡಿ ಎಷ್ಟು ಸಿಂಪಲ್ ಆಗಿದೆ ನೋಡಿ ರಂಗೋಲಿ. ಹಾಗೆ ಪೆನ್ನಿನಿಂದ ಎಷ್ಟು ಸುಲಭವಾಗಿ ಹಾಕ್ಕೋಬೋದಲ್ವಾ, ನಿಮಗೆ ಕೂಡ ಈಸಿ ಆಗುತ್ತೆ. ಯಾಕಂದರೆ ನೀವು ಪೆನ್ನಿನಿಂದ ಯಾವ ರೀತಿ ಯೂಸ್ ಮಾಡ್ತೀರಲ್ವ, ಪೆನ್ನನ್ನು ಯಾವ ರೀತಿ ರೈಟಿಂಗ್ ಯೂಸ್ ಮಾಡ್ತೀರಾ ಅದೇ ರೀತಿಯೇ ಇರುತ್ತೆ ಇದು, ಏನು ಡಿಫ್ರೆಂಟ್ ಇರೋದಿಲ್ಲ. ಒಂದ್ಸತಿ ಈ ಒಂದು ಟಿಪ್ನ ಫಾಲೋ ಮಾಡಿ ನೋಡಿ, ಎಷ್ಟು ಸಖತ್ತಾಗಿದೆ ನೋಡಿ, ಈಸಿಯಾಗಿ ಮಾಡ್ಕೋಬೋದು. ಈ ಟಿಪ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನು ತೋರಿಸಿರುವ ಎರಡು ಟಿಪ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನೋಡಿ, ಇಲ್ಲಿ ಪೆನ್ನಿನಾದಮೇಲೆ ಒಂದು ಮ್ಯಾಚ್ ಬಾಕ್ಸ್ ಸಹಾಯದಿಂದ ನಾನು ಬೆಂಕಿ ಕಡ್ಡಿಯಿಂದ ತೊಗೊಂಡು ರೌಂಡ್ ಮಾಡ್ಕೊತಾ ಇದ್ದೀನಿ, ಒಂದು ಶೇಪ್ ಚೆನ್ನಾಗಿ ಕೊಡೋದಕ್ಕೋಸ್ಕರ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದ.